ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ಡ್ರೆಸ್ ಕಲೆಕ್ಷನ್ಸ್ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ನಿಮಗೆ ಗೊತ್ತೇ ಇದೆ, ಇವತ್ತು ತಮ್ಮನೇಲಿ ನೋಡಿದ್ರೇನೆ ಸೊ meesho dress collections ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ. ಅನಾರ್ಕಲಿ ಡ್ರೆಸ್ ಆಗಿರ್ಬೋದು ಅಥವಾ ಕುರ್ತಾ ಟಾಪ್ ಕೇಳ್ತಾ ಇದ್ರಿ ಕೆಲವೊಬ್ರು. ಸೊ ಆ ರೀತಿ ಟಾಪ್ಸ್ಗಳು ಅಂಡ್ ವೇಲ್ ಇರುವಂತದ್ದು ಕೂಡ ಕೆಲವೊಂದಿಷ್ಟು ಡ್ರೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ಓಪನ್ ಮಾಡಿ ನೋಡಬೇಕು ಕ್ವಾಲಿಟಿ ಹೆಂಗಿದೆ, ಅದಕ್ಕೆ ಪ್ರೈಸ್ ಎಲ್ಲ ಎಷ್ಟಾಗುತ್ತೆ, ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಂಡ್ ಇವತ್ತು ನಾನು ವೇರ್ ಮಾಡಿ ತೋರಿಸುವಂತ ಎಲ್ಲಾ ಡ್ರೆಸ್ಗಳದ್ದು ಲಿಂಕ್ ನಿಮಗೆ ಬೇಕು, ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಲ್ಲಾ ಲಿಂಕ್ಗಳನ್ನು ಕೊಟ್ಟಿರ್ತೀನಿ, ಓಕೆನಾ? ಸೊ ವಿಡಿಯೋನ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ನೋಡಿ. ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಪ್ರೈಸ್ ಇದೆ ಅಂತಾನು ಗೊತ್ತಾಗೋದಿಲ್ಲ, ಹಾಗೆ ಯಾವ್ಯಾವ ಡ್ರೆಸ್ ಕ್ವಾಲಿಟಿ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತಾನು ಗೊತ್ತಾಗೋದಿಲ್ಲ. ಸೊ ಬನ್ನಿ ಹಾಗಾದ್ರೆ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಡ್ರೆಸ್ ನ ಓಪನ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಇದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಸೊ ನೋಡೋಣ, ಓಪನ್ ಮಾಡಿ. ಏನೋ ರೆಡ್ ಕಲರ್ ಅಂತ ಇದೆ, ಮಲ್ಟಿ ಕಲರ್ ಅಂತ ಕೊಟ್ಟಿದ್ದಾರೆ. ಯಾವ ಕಲರ್ ಬಂದಿದೆ? ಓಕೆ, ಯಾವ ತರ ಡ್ರೆಸ್ಸು? ನಾನು ಇದನ್ನ ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ ಇದು ಯಾವ ಡ್ರೆಸ್ ಅಂದ್ಬಿಟ್ಟು. ಆಕ್ಚುಲಿ ಈಗ ನೆನಪಾಯ್ತು, ಬೆಲ್ಟ್ ನೋಡಿ ನನಗೆ ಗೊತ್ತಾಯ್ತು ಯಾವ ಡ್ರೆಸ್ ಇದು ಅಂದ್ಬಿಟ್ಟು. ಸೊ ನಾನು ಫೋಟೋದಲ್ಲಿ ನೋಡಿದ್ದೆ ಒಂದು ಕಲರು, ನನಗಿಲ್ಲಿ ಬಂದಿರೋದೇ ಒಂದು ಕಲರು, ಕನ್ಫ್ಯೂಷನ್ ಆಯ್ತು ನೋಡಿ. ಒಂದೊಂದ್ ಸತಿ ಈ ರೀತಿ ಆಗ್ಬಿಡತ್ತೆ. ಸೊ ಫೋಟೋದಲ್ಲಿ ಇದ್ದಿದ್ದ ಕಲರ್ ಏನೋ ಒಂಥರ ಚೆನ್ನಾಗಿತ್ತು, ಇದು ಈ ರೀತಿ ಬಂದಿದೆ. ಬಟ್ ಕ್ವಾಲಿಟಿ ಸಖತ್ತಾಗಿದೆ. ಕಲರ್ ಯಾವ್ದಾದ್ರೂ ಇರಲಿ, ಕ್ವಾಲಿಟಿ ಅಂತೂ ಮಸ್ತ್ ಬಂದಿದೆ ನೋಡಿ. ಈ ರೀತಿ ಇದೆ. ಇರಿ ಒಂದು ನಿಮಿಷ. ಎಸ್, ಸಖತ್ತಾಗಿದೆ. ಫ್ರಂಟ್ ಇದು, ಸಾರಿ ಇದೇ ಫ್ರಂಟ್ ನೋಡಿ. ಇದು ಫುಲ್ ಲಾಂಗ್ ಡ್ರೆಸ್ ಬರುತ್ತೆ, ಇದು ಒಂಥರ ಲಾಂಗ್ ಟಾಪ್ ತರ. ಇದಕ್ಕೆ ಈ ರೀತಿ ಬೆಲ್ಟ್ ಕೊಟ್ಟಿದ್ದಾರೆ, ಬ್ರೌನ್ ಕಲರ್ ಬೆಲ್ಟ್. ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ. ಸೊ ಇನ್ನೇನು ಕ್ವಾಲಿಟಿ ಅಂತೂ ಮಸ್ತ್ ಇದೆ, ನೋಡಿದ್ರೆ ಗೊತ್ತಾಗ್ತಾ ಇದೆ. ನನಗೆ ಕಲರ್ ನೋಡಿದ ತಕ್ಷಣ ಬೇಜಾರಾಯ್ತು, ಇದೇನು ಬೇರೆ ಕಲರ್ ಕಳ್ಸಿದಾರಲ್ಲ ಅಂದ್ಬಿಟ್ಟು. ಬಟ್ ಕ್ವಾಲಿಟಿ ಚೆನ್ನಾಗಿದೆಯಲ್ಲ, ಇಟ್ಕೊಂತೀನಿ. ಈಗ ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು. ಅದಾದ ನಂತರ ಪ್ರೈಸ್ ಹೇಳ್ತೀನಿ, ಓಕೆನಾ? ಫ್ರೆಂಡ್ಸ್ ನೋಡಿ, ವೇರ್ ಮಾಡಿದ್ದೀನಿ, ಸಖತ್ತಾಗಿದೆ ಡ್ರೆಸ್, ಓಕೆನಾ? ವಿಡಿಯೋಗೆ ಹೇಗೆ ಬರ್ತಾ ಇದೆ ಅಂತ ಗೊತ್ತಿಲ್ಲ ನನಗೆ. ರಿಯಲ್ ಆಗಂತೂ ಕ್ವಾಲಿಟಿನೂ ಸೂಪರ್ ಆಗಿದೆ. ನನ್ಗೆ ಯಾಕೋ ಈ ಬೆಲ್ಟ್ ಕಂಫರ್ಟಬಲ್ ಆಗ್ತಾ ಇಲ್ಲ. ಅಂದ್ರೆ ಬೆಲ್ಟ್ ಸಖತ್ತಾಗಿದೆ, ನನಗೆ ಇಷ್ಟ ಆಗ್ತಾ ಇಲ್ಲ ಬೆಲ್ಟ್ ವೇರ್ ಮಾಡ್ಲಿಕ್ಕೆ. ಬಟ್ ವಿತೌಟ್ ಬೆಲ್ಟು ಚೆನ್ನಾಗಿರುತ್ತೆ. ಅಂಡ್ ಇದೆಲ್ಲ ಟ್ರೆಂಡಿಂಗು, ನೀವು ನೋಡೇ ಇರ್ತೀರ ಈ ಡ್ರೆಸ್ನ. ನೋಡಿ, ಇಷ್ಟುದ್ದ ಬರುತ್ತೆ. ಇಲ್ಲಿ ಬಟನ್ ಕೊಟ್ಟಿದ್ದಾರೆ, ಓಕೆನಾ? ಬ್ರೌನ್ ಕಲರ್ ಬಟನ್ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಡ್ರೆಸ್ ಅಂತೂ. ನಿಮಗೆ ಬೇಕು ಅಂದ್ರೆ ಈ ಬೆಲ್ಟ್ನ ವೇರ್ ಮಾಡಿ, ಬೇಡ ಅಂದ್ರೆ ಪ್ಲೇನ್ ಆಗಿ ಹಾಕೊಂಡ್ರು ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ನೋಡಿ ಈ ರೀತಿ ಇದೆ. ತುಂಬಾ ಸ್ಟ್ಯಾಂಡರ್ಡ್ ಆಗಿ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಡೀಸೆಂಟ್ ಆಗಿದೆ, ಜಾಸ್ತಿ ನಕ್ಕಿ ನಕ್ಕಿ ಆಗ್ಲಿ ಆ ರೀತಿ ಇಲ್ಲ. ಪ್ಲೇನ್ ಡ್ರೆಸ್ಸು ಸೂಪರ್ ಆಗಿದೆ, ಒಂಥರ ಪ್ರಿಂಟೆಡ್. ಇದರಲ್ಲಿ ನಾನು ಅನ್ಕೊಂಡಿದ್ನಲ್ಲ ಆ ಕಲರ್ ಬಂದಿದ್ರೆ ಮೇ ಬಿ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಇದೊಂಥರ ರೆಡ್ ಅಲ್ಲಿ ಬಂದಿದೆ, ಬಟ್ ಆದ್ರೂ ಚೆನ್ನಾಗಿದೆ. ನೀವು ಹೇಳ್ಬೇಕು ಇವಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು. ಸೊ ಕ್ವಾಲಿಟಿ ಚೆನ್ನಾಗಿದೆ ಅಂದೆ ಅಲ್ವಾ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡಿ. ಅಂಡ್ ಇದಕ್ಕೆ ಎಷ್ಟು ಪ್ರೈಸ್ ಅಂತ ನೋಡೋದಾದ್ರೆ ಇದಕ್ಕೂ ತುಂಬಾ ಕಡಿಮೆ ಇತ್ತು, 200 ಸಮಥಿಂಗ್ ಏನೋ ಇತ್ತು ಅನ್ಕೊಂತೀನಿ. ಎಕ್ಸಾಕ್ಟ್ ಆಗಿ ಹೇಳ್ಬಿಡ್ತೀನಿ, ಇಲ್ಲೇ ಇದೆ ಇದು.
ಎಸ್, ಪ್ರೈಸ್ ಬಂದು ನಿಮಗೆ ಜಸ್ಟ್ 266 ರುಪೀಸ್, 266 ರೂಪಾಯಿಗೆ ಇಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಡೈಲಿ ವೇರ್ಗೆ ಹಾಕಿದ್ರು ಕೂಡ ತುಂಬಾ ಬೇಗ ಸವಿಯಲ್ಲ, ಓಕೆನಾ? ಎಷ್ಟು ಸತಿ ತೊಳೆದ್ರು ಕೂಡ ಚೆನ್ನಾಗೇ ಇರುತ್ತೆ. ಈ ತರ ಕ್ವಾಲಿಟಿ ಇದೆ. ಯಾಕೆಂದ್ರೆ ನಾನು ಈ ಕ್ವಾಲಿಟಿನಲ್ಲಿ ತುಂಬಾ ಡ್ರೆಸ್ ತಗೊಂಡಿದ್ದೀನಿ, ಹಂಗಾಗಿ ನನ್ಗೆ ಆ ರೀತಿ ಫೀಲ್ ಆಗ್ತಾ ಇದೆ. ಸೊ ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಡ್ರೆಸ್ಗೆ ಪಟ್ ಅಂತ ಮೂವ್ ಆನ್ ಆಗ್ಬಿಡೋಣ. ಫ್ರೆಂಡ್ಸ್, ನೆಕ್ಸ್ಟ್ ಡ್ರೆಸ್ ಬಂದು ರೆಡ್ ಕಲರೇ, ಇದು ಕೂಡ ಪ್ಲೇನ್ ಡ್ರೆಸ್ ಇದು, ಓಕೆನಾ? ಸೊ ಟಾಪು ಮತ್ತೆ ದುಪ್ಪಟ್ಟ ಎರಡೂ ಇದೆ, ಚೆನ್ನಾಗಿದೆ. ಇದಂತೂ ನೋಡಕ್ ಚೆನ್ನಾಗಿತ್ತು Meesho ದಲ್ಲಿ, ಈಗ ಹೆಂಗಿದೆಯೋ ಗೊತ್ತಿಲ್ಲ. ಸೊ ಓಪನ್ ಮಾಡ್ತೀನಿ. ಒಟ್ಟಾರೆ ನನ್ಗೆ ಹೆಂಗಾದ್ರೂ ಇರ್ಲಿ, ವೇಲ್ ಬಂತು ಡ್ರೆಸ್ಗೆ ಅಂದ್ರೆ ಸಖತ್ ಇಷ್ಟ ಆಗತ್ತೆ. ಸಖತ್ತಾಗಿದೆ. ಫಸ್ಟ್ ಡ್ರೆಸ್ನೇ ತೋರಿಸ್ಬಿಡ್ತೀನಿ. ಅಯ್ಯೋ ಸಖತ್ತಾಗಿದೆ ಶಮನ್ ಡ್ರೆಸ್ಸು, ಕ್ವಾಲಿಟಿನೂ ಚೆನ್ನಾಗಿದೆ. ಇದೇನು ಒಂಥರ ಕಾಟನ್ ಥರ ಬಂದಿದೆ. ನಾನೆಲ್ಲೋ ಇದು ಜಾರ್ಜೆಟೆ ಕ್ಲಾತ್ ಬರುತ್ತಲ್ಲ, ಸೊ ಆ ರೀತಿ ಅನ್ಕೊಂಡಿದ್ದೆ. ಇದು ಬ್ಯಾಕ್ ಸೈಡು ನಿಮಗೆ, ಸಾರಿ ಫ್ರಂಟಾ? ಇಲ್ಲ, ಬ್ಯಾಕೇನೆ ನೋಡಿ, ಈ ಥರ ಇದೆ. ನನಗೆ ಆ್ಯಕ್ಚುಲಿ ವಿಡಿಯೋದಲ್ಲಿ, ಸಾರಿ Meesho ದಲ್ಲಿ ಇದನ್ನ ನೋಡಿ ಇಷ್ಟಪಟ್ಟೆ. ನನ್ನ ಹತ್ರ ಯಾವ ಡ್ರೆಸ್ಸು ಬ್ಯಾಕ್ ಸೈಡ್ ಟ್ಯಾಗ್ ಕಟ್ಟೋದ್ರಲ್ಲಿ ಇಷ್ಟು ಗ್ರ್ಯಾಂಡಾಗಿರಲಿಲ್ಲ. ಈ ಟ್ಯಾಗ್ ನೋಡಿ ಇಷ್ಟಪಟ್ಟು ತೊಗೊಂಡಿದ್ದು ನಾನು. ವೇರ್ ಮಾಡಿದಾಗ ಹೆಂಗೆ ಕಾಣುತ್ತೆ ನೋಡೋಣ. ಆ್ಯಂಡ್ ಮುಂದೆ ನೋಡಿ ಈ ವಿ ನೆಕ್ ಶೇಪ್ ಕೊಟ್ಟಿದ್ದಾರೆ, ಓಕೆನಾ? ಅದರಿಂದನೇ ಈ ಡ್ರೆಸ್ ಲುಕ್ ಕಾಣಿಸ್ತಾ ಇರೋದು. ಇನ್ನು ಉಳಿದ್ರೆ ಇನ್ನೆಲ್ಲ ಪ್ಲೇನ್ ಏನೇ ಇದು, ಓಕೆನಾ? ಸೊ ಇದಕ್ಕೆ ವೇಲ್ ಬಂದು ನೋಡಿ ಚೆನ್ನಾಗಿದೆ ಅಲ್ಲ, ವೈಟು ಮತ್ತೆ ರೆಡ್ ಅಲ್ಲಿ ಕೊಟ್ಟಿದ್ದಾರೆ ವೇಲ್, ದೊಡ್ಡದಾಗೇ ಇದೆ veil. So red colour dress ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ, ನೋಡೋಣ. ಇದು ತುಂಬಾ ಕಡಿಮೆ ಪ್ರೈಸಿನ ಡ್ರೆಸ್ಸೇನೆ. ಸೊ ಈಗ ವೇರ್ ಮಾಡ್ಕೊಂಡ್ ಬರ್ತೀನಿ, ಅದಾದ್ಮೇಲೆ ಕ್ವಾಲಿಟಿ ಪ್ರೈಸು ಎಲ್ಲ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ನೆಕ್ಸ್ಟ್ ಡ್ರೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ರೆಡ್ ಕಲರ್ಗೆ ದುಪ್ಪಟ್ಟ ಬಂದು ವೈಟ್ ಮತ್ತೆ ರೆಡ್ ಅಲ್ಲಿ ಕೊಟ್ಟಿದ್ದಾರೆ. ಸಖತ್ ಚೆನ್ನಾಗಿದೆ ನಿಜವಾಗ್ಲೂ. ಈ ಡ್ರೆಸ್ಗೆ ಏನಾದ್ರೂ ಈ ವೇಲ್ ಇಲ್ಲ ಅಂದ್ರೆ ಚೆನ್ನಾಗಿ ಕಾಣಿಸ್ತಾ ಇರ್ಲಿಲ್ಲ. ದುಪ್ಪಟ್ಟ ಇಂದ ಒಂದು ಗ್ರ್ಯಾಂಡ್ ಲುಕ್ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ ವಿ ನೆಕ್ ಅಂತ ಹೇಳಿದೆ ಅಲ್ವಾ, ಇಲ್ಲಿ ಸಿಲ್ವರ್ ಕಲರ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಸ್ಲೀವ್ಗೂ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಓವರ್ ಆಲ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಕಾಟನ್ ಡ್ರೆಸ್ ಇದು. ನಾನು ಮಾಮೂಲಿ ಜಾರ್ಜೆಟೆ ಕ್ಲಾತ್ ಅನ್ಕೊಂಡಿದ್ದೆ. ಕಾಟನ್ ಡ್ರೆಸ್ಸು ಅಂಡ್ ಶೇಪ್ ಕೂಡ ಅಷ್ಟೇ ನೋಡಿ, ಕೆಳಗಡೆ ಕಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ. ಸೊ ನೋಡಿ ಒಂದು ಸತಿ ತೋರಿಸ್ಬಿಡ್ತೀನಿ. ಅಂಡ್ ಬ್ಯಾಕ್ ಸೈಡ್ ಅಂತೂ ತುಂಬಾನೇ ಇಷ್ಟ ಆಯ್ತು. ಆಕ್ಚುಲಿ ಅಲ್ಲಿ Meesho ದಲ್ಲೂ ಅಷ್ಟೇ ಈ ರೀತಿ ಕೊಟ್ಟಿದ್ರು ಆ ಡ್ರೆಸ್. ಬ್ಯಾಕ್ ಸೈಡ್ ನೋಡಿನೇ ನಾನು ಪರ್ಚೇಸ್ ಮಾಡಿದ್ದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಟ್ಯಾಗ್ಗಳು ಅಲ್ವಾ. ನಾವು ರಿಯಲ್ ಆಗಿ ಹೊಲಿಸ್ತೀವಿ ಅಂದ್ರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಂಡ್ ಪ್ರೈಸ್ ಬಂದು 400 ಸಮಥಿಂಗ್ ಅನ್ಸುತ್ತೆ, ಒಂದ್ಸತಿ ಕರೆಕ್ಟಾಗಿ ನೋಡ್ಬಿಡ್ತೀನಿ. ಯಾ, 444 ರುಪೀಸ್, 444 ರೂಪಾಯಿಗೆ. ಸೊ ಇದು ಒಂದೇ ಕಲರ್, ರೆಡ್ ಕಲರ್ ಅಷ್ಟೇ ಇರೋದು. ಬಟ್ ನಿಜವಾಗ್ಲೂ ಹೇಳ್ತೀನಿ ತಗೊಳ್ಳಿ, ಸಖತ್ ಅಂದ್ರೆ ಸಖತ್ ಚೆನ್ನಾಗಿದೆ. So 10 out of 10. So thumbs up. ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಬನ್ನಿ ಹಾಗಾದ್ರೆ ಪಟ್ ಅಂತ ಇನ್ನೊಂದು ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡೋಣ. ಫ್ರೆಂಡ್ಸ್, ನೆಕ್ಸ್ಟ್ ಡ್ರೆಸ್ ಬಂದು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಆಕ್ಚುಲಿ ಡ್ರೆಸ್ ಅಲ್ಲ, ಒಂದು ಟಾಪು. ಇದು ಆಲ್ರೆಡಿ ನನ್ನ ಹತ್ರ ಇತ್ತು, ಓಕೆನಾ? ಬಟ್ ಕ್ವಾಲಿಟಿ ಅಂತೂ ಮಸ್ತ್ ಇತ್ತು ಇದು. ಸೊ ಹಂಗಾಗಿನೇ ನಾನು ಮತ್ತೆ ಇನ್ನೊಂದು ಆರ್ಡರ್ ಮಾಡಿದ್ದೀನಿ.
ಎಸ್, ಇದು ಆಲ್ಮೋಸ್ಟ್ ಮಿನಿಮಮ್ ಅಂದ್ರೂ ಒಂದು 10,000 ಜನ ಆದ್ರೂ Meeshoದಲ್ಲಿ ಡ್ರೆಸ್ನ ತಗೊಂಡಿರ್ತಾರೆ. ಮೇ ಬಿ ನಿಮ್ಮ ಹತ್ರನೂ ಏನಾದ್ರೂ ಈ ಡ್ರೆಸ್ ಇದೆ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಬಂದು ಡೈಲಿ ವೇರ್ಗೆ ಏನಾದ್ರೂ ತಗೊಂತೀರಾ ಅಂದ್ರೆ ಮಸ್ತ್ ಇರುತ್ತೆ, ಓಕೆನಾ? ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು. ನೋಡಿ ಈ ಡ್ರೆಸ್ಸು ನನ್ನ ಹತ್ರ ಈಗ ಇರೋದು ಕೂಡ ನಾನು ಡೈಲಿ ವೇರ್ಗೆ ಯೂಸ್ ಮಾಡ್ತಾ ಇದ್ದೆ. ತುಂಬಾ ಒಂದು ವರ್ಷ ಹಳೇದಾಯ್ತು. ಸೊ ಹಂಗಾಗಿ ನನ್ಗೆ ಇದಿಷ್ಟ ಆಗಿತ್ತು ಕ್ವಾಲಿಟಿ. ಸೇಮ್ ಡ್ರೆಸ್ನ ಮತ್ತೆ ತಗೊಂಡಿದ್ದೀನಿ. ಇದೇನು ಎಲ್ಲಾದ್ರೂ ಹೊರಗಡೆ ಹೋಗಕ್ಕೇನಲ್ಲ, ಕ್ವಾಲಿಟಿ ಚೆನ್ನಾಗಿದೆಯಲ್ಲ ಅಂತ ತಗೊಂಡೆ. ಇದನ್ನ ವೇರ್ ಮಾಡಿ ತೋರಿಸ್ತೀನಿ. ಅಂಡ್ ಇದ್ರಲ್ಲೂ ಅಷ್ಟೇ ಒಂದೇ ಕಲರ್ ಇರೋದು, ವೇರ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ. ಫ್ರೆಂಡ್ಸ್, ವೇರ್ ಮಾಡಿದ್ದೀನಿ ನೋಡಿ. ಸ್ವಲ್ಪ ನನಗೆ ಟೈಟ್ ಆಗ್ತಾ ಇದೆ ಆಕ್ಚುಲಿ ಈ ಡ್ರೆಸ್ಸು. ಬಟ್ ಕ್ವಾಲಿಟಿ ವೈಸ್ ಅಂತೂ 100 ಔಟ್ ಆಫ್ 100 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಥಮ್ಸ್ ಅಪ್, ಯಾರಾದರೂ ಪರ್ಚೇಸ್ ಮಾಡಿ ಇದನ್ನ. ಸೊ ಕಲರ್ ಇದು ಹೇಳ್ದೆ ಅಲ್ವಾ, ಸೊ ಯುನಿಕ್ ಆಗಿದೆ, ಸಿಂಗಲ್ ಕಲರು. ಸೊ ಇದನ್ನ ನಾನು ಚೇಂಜ್ ಮಾಡಿಬಿಟ್ಟು ಲಾರ್ಜ್ ಇರೋದನ್ನ ಎಕ್ಸೆಲ್ ತಗೊಂತೀನಿ. ಸೊ ನನ್ನ ಸೈಜ್ ಲಾರ್ಜನೇ, ಬಟ್ ಆದ್ರೂ ಟೈಟ್ ಆಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ನಿಂತ್ಕೊಂಡು ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಕರೆಕ್ಟ್ ಆಗಿದೆ, ಲೂಸ್ ಲೂಸ್ ಆಗುತ್ತೆ ಇಲ್ಲಿ. ಈ ಡ್ರೆಸ್ ಬರೋದೇ ಹಂಗೆ, ಇಲ್ಲಿಂದ ಕೆಳಗಡೆ ಲೂಸ್ ಇರುತ್ತೆ, ಇಲ್ಲಿ ಚೆಸ್ಟ್ ಪಾರ್ಟ್ ಏನಿದೆಯೋ ಅಲ್ಲಿ ಸ್ವಲ್ಪ ಟೈಟ್ ಆಗ್ತಾ ಇದೆ ನನಗೆ. ಸೊ ನೋಡಿ ಈ ರೀತಿ ಬರುತ್ತೆ ಟಾಪು ಇದು, ಓಕೆನಾ? ಇದಕ್ಕೆ ಯಾವುದೇ ರೀತಿ ವೇಲ್ ಇಲ್ಲ. ಅಂಡ್ ಇಲ್ಲಿ ಟ್ಯಾಗ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಾನು ಕಟ್ಟೋದ್ರ ಮೇಲೆ ಇನ್ನೂ ಟೈಟ್ ಆಗುತ್ತೆ ಅಂದ್ಬಿಟ್ಟು ಕಟ್ಟಿಲ್ಲ ಸದ್ಯಕ್ಕೆ. ಇದಕ್ಕೆ ಏನಾದರೂ ಲೆಗಿನ್ಸ್ ಪ್ಯಾಂಟ್ ಹಾಕಬೇಕು ನಾವು, ಹಾಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಅಂತೂ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಇಷ್ಟು ಚೆನ್ನಾಗಿರೋ ಕ್ವಾಲಿಟಿಗೆ ಇಷ್ಟೊಂದು ಕಡಿಮೆ ದುಡ್ಡ ಅಂತ ನನಗೆ ಅನ್ಸುತ್ತೆ ಒಂದೊಂದ್ಸತಿ. ಸೊ ಈ ಡ್ರೆಸ್ನ ನಾವು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಅಲ್ಲಿ ಕೂಡ ನಾನು ಸರ್ಚ್ ಮಾಡಿದ್ದೆ. ಅದರಲ್ಲಿ ನಮಗೆ ಒಂದು 500 ರುಪೀಸ್ ಏನೋ ತೋರಿಸಿತ್ತು ಇದು, ಓಕೆನಾ? ಬಟ್ ಇದ್ರಲ್ಲಿ ಎಷ್ಟು ಗೊತ್ತಾ, 196 ರೂಪಾಯಿ, 196 ರುಪೀಸ್ಗೆ. ನಿಜವಾಗ್ಲೂ ಒಂದೊಂದ್ಸತಿ ಒಂದು ಖರ್ಚಿಫು ಸಿಗೋದಿಲ್ಲ ಅಂತದ್ರಲ್ಲಿ ಇಷ್ಟು ಚೆನ್ನಾಗಿರೋ ಬಟ್ಟೆ ಸಿಕ್ಕಿದೆ ಅಂದ್ರೆ ಕಣ್ ಮುಚ್ಕೊಂಡ್ ತಗೊಳ್ಳಿ. 196 ರೂಪಾಯಿ ಅಷ್ಟೇನೆ, ಓಕೆನಾ? ಸೊ ಬನ್ನಿ ಪಟ್ ಅಂತ ಇನ್ನೊಂದು ಡ್ರೆಸ್ನ ತೋರಿಸ್ಬಿಟ್ಟು ವಿಡಿಯೋನ ಎಂಡ್ ಮಾಡ್ತೀನಿ. Yellow colour ಒಂದು ಕುರ್ತಿ. ಸೊ ಕೆಲವೊಬ್ರು ಕೇಳ್ತಾ ಇದ್ರಿ, ಮೇಡಮ್ ನಮ್ಗೆ ಕುರ್ತಿ ತೋರಿಸಿ ಅಂತ ಹೇಳ್ಬಿಟ್ಟು. ಮೇ ಬಿ ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ ಅನ್ಸುತ್ತೆ. ಸ್ಟೂಡೆಂಟ್ಸ್ಗೆಲ್ಲ ನಮ್ಮ ಥರ ವೇಲು ಟಾಪು ಉದ್ದುದ್ದಕ್ಕೆ ಹಾಕೊಳಕ್ ಇಷ್ಟ ಆಗಲ್ಲ, ಈ ರೀತಿ ಲೆಗಿನ್ಸು ಟಾಪು ಇಷ್ಟಪಡ್ತಾರೆ. ಹಂಗಾಗಿ ಅವ್ರಿಗೂ ಇರ್ಲಿ, ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಈ ಥರ ಒಂದು ಟಾಪ್ನ ತಗೊಂಡಿದ್ದೀನಿ. ಎಸ್ ನೋಡಿ, ನಾನು ಇವಾಗ ಇವಾಗ ಎಲ್ಲ ಥರದ್ದು ಹಾಕೊಂತ ಇದ್ದೀನಿ. ಆ್ಯಕ್ಚುಲಿ ಸಣ್ಣ ಆದರೆ ಎಲ್ಲ ಡ್ರೆಸ್ಸು ಚೆನ್ನಾಗಿ ಕಾಣಿಸುತ್ತೆ. ನಾವು ಅಂದರೆ ದಪ್ಪ ಇರ್ತೀವಿ ಅಲ್ವಾ, ಮದುವೆ ಆಗತ್ತೆ, ಮಕ್ಕಳಾಗತ್ತೆ, ನಮ್ಮ ಬಾಡಿ ಶೇಪೇ ಹೊರಟೋಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಎಲ್ಲ ಥರದ್ದು ಡ್ರೆಸ್ನ ಹಾಕೋದು ಕಡಿಮೆ ಮಾಡಿದ್ದೆ. ಇತ್ತೀಚೆಗೆ ಇಲ್ಲ ಇಲ್ಲ ಸ್ವಲ್ಪ ಸಣ್ಣ ಆಗೋಣ ಅಂತ ಮನ್ಸು ಮಾಡಿದ್ದೀನಿ ನೋಡಿ. ಎಸ್, ಇದು ಕುರ್ತಿ ಟಾಪು ತುಂಬ ಚೆನ್ನಾಗಿದೆ, ಕಾಟನ್ ಇದು, ಓಕೆನಾ? ಕ್ವಾಲಿಟಿ ವೈಸ್ ಅಂತೂ ಮಸ್ತ್ ಇದೆ. ಯಾ, ಇದು ಅಷ್ಟೇ ಸಿಕ್ಕಾಪಟ್ಟೆ ಕಡಿಮೆ ದುಡ್ಡು ಹೇಳ್ತೀನಿ, ನೀವು ನಂಬೋದು ಇಲ್ಲ ನಿಜವಾಗ್ಲೂ. ಎಸ್ ನೋಡಿ ಈ ರೀತಿ ಇದೆ. ಬ್ಯಾಕ್ ಸೈಡ್ ಬಂದು ಪ್ಲೈನ್, ಓಕೆನಾ? ಇದು ಲಾರ್ಜೇನೆ ನಂದು.
ಇಲ್ಲೇನೋ ಡಿಸೈನ್ ಕೊಟ್ಟಿದ್ದಾರೆ ಪ್ರಿಂಟೆಡ್. ವೇರ್ ಮಾಡಿದಾಗ ಗೊತ್ತಾಗತ್ತೆ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್ ನೋಡಿ, ಇದು last dress, yellow colour top ಇದು, ಓಕೆನಾ? ಕುರ್ತಿ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ನೋಡಿ ಲೆಂತ್ ಎಷ್ಟು ಬರುತ್ತೆ ಅಂದ್ಬಿಟ್ಟು ಕಾಣಿಸುತ್ತೆ. ಇದಕ್ಕೆ ಮ್ಯಾಚಿಂಗ್ ಲೆಗಿನ್ಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ನಾನು ಮನೆ ಹತ್ರ ಯಾವ್ದೋ ಒಂದು ಹಾಕೊಂಡಿದ್ದೆ, ಅದನ್ನೇ ತೋರಿಸಿದೀನಿ. ಇದಕ್ಕೆ ಬ್ಲಾಕ್ ಕಲರ್ ಅಥವಾ ರೆಡ್ ಕಲರ್ ಲೆಗಿನ್ಸ್ ಹಾಕಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನನ್ ಮಗು ಅಳ್ತಾ ಇದೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಅವಳು ಮಲಗಿರೋ ಟೈಮ್ನಲ್ಲಿ ಬಂದು ವಿಡಿಯೋ ಮಾಡ್ಕೊಂತಾ ಇದ್ದೆ, ಬಟ್ ಅವಳು ಎದ್ದ ತಕ್ಷಣ ಓಡೋಗ್ಬಿಡ್ಬೇಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಡ್ರೆಸ್ ಬಂದು ಇದೇನೆ. ಈಗ ನಾನು ವೇರ್ ಮಾಡ್ಕೊಂಡು ಕೂತಿದ್ದೆ ಅಲ್ವಾ, ಸೊ ಇದು ಕೂಡ Meesho ದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಲೆಂತ್ ಅಂತೂ ನನ್ಗೆ ಇಷ್ಟು ಉದ್ದ ಬೇಕು. ಈ ರೀತಿ ಫ್ಲೋರಲ್ ಲೆಂತ್ ಇತ್ತು ನೆಲ ಮುಟ್ಸುತ್ತೆ ಅಂತ ಅಂದ್ರೆ ಸಿಕ್ಕಾಪಟ್ಟೆ ನನ್ಗೆ ಇಷ್ಟ ಆಗುತ್ತೆ. ಅಂಡ್ ಸ್ಲೀವ್ ಅಲ್ಲಿ ಇಲ್ಲಿ ಡಿಸೈನ್ ಕೊಟ್ಟಿದ್ದಾರೆ, ಅಂದ್ರೆ ಟಾಪ್ ಅಲ್ಲಿ ಇಲ್ಲಿ ಡಿಸೈನ್ ಇದೆಯಲ್ಲ ಅದೇ ತರ ಸ್ಲೀವ್ ಡಿಸೈನ್ ಕೊಟ್ಟಿದ್ದಾರೆ. ನೋಡಿ ಫುಲ್ ಸ್ಲೀವ್ ಇದೆ. ನನಗೆ ಫುಲ್ ಸ್ಲೀವ್ ಮತ್ತೆ ಈ ರೀತಿ ಲೆಂತಿ ಡ್ರೆಸ್ಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಂಡ್ ಇದಕ್ಕೆ ಏನಾದ್ರೂ ಮ್ಯಾಚಿಂಗ್ ಇದೇ ಕಲರ್ ಪ್ಲೇನ್ ವೇಲ್ ಆದ್ರೂ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. It's okay, ಏನು ಮಾಡೋಕ್ಕಾಗಲ್ಲ. ಸೊ ಈ ರೀತಿನೇ ಡ್ರೆಸ್ ಬಂದಿರೋದು, ಬಟ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಅದರಿಂದನೇ ನಾನು ಫಸ್ಟೇ ವಿಡಿಯೋಗೆ ಈ ಡ್ರೆಸ್ನ ಹಾಕೊಂಡು ಕೂತಿದ್ದು. ಸೊ ಹಾಗಾದ್ರೆ ಇದ್ರದ್ದು ಪ್ರೈಸ್ ಎಷ್ಟು ಅನಿತಾ ಅಂತ ಹೇಳಿ ಖಂಡಿತ ಕೇಳ್ತೀರಾ ಅಲ್ವಾ? ಇದಕ್ಕೂ ಏನು ಜಾಸ್ತಿ ದುಡ್ಡೇನಿಲ್ಲ, ಖಂಡಿತ ಕಡಿಮೆನೆ, 316 ರೂಪಾಯಿ ಅಷ್ಟೇನೆ. ನೋಡಿ 316 ರುಪೀಸ್ಗೆ ಸಖತ್ತಾಗಿದೆ. ಅಂಡ್ ಕಲರ್ಸ್ ಅಂತೂ ಪಿಂಕು, ಗ್ರೀನು, ಪರ್ಪಲ್ ಕಲರ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಸಖತ್ತು ಕಲರ್ ಆಪ್ಷನ್ಸ್ ಇದೆ, ಬೇಕು ಅಂದ್ರೆ ಪರ್ಚೇಸ್ ಮಾಡಿ. ಕ್ವಾಲಿಟಿ ವೈಸ್ ಮಾತ್ರ ಎರಡು ಮಾತೇ ಇಲ್ಲ, ಸಖತ್ತಾಗಿದೆ. ಓಕೆನಾ? ಸೊ ಸದ್ಯಕ್ಕೆ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನ ಉಳಿದಿರುವಂತ ಡ್ರೆಸ್ಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಲಾದ್ರೂ ತೋರಿಸ್ತೀನಿ, ಓಕೆನಾ? ಸೊ ಪ್ರೈಸ್ ಹೇಳಲಿಲ್ಲ ಅಲ್ವಾ, ಪ್ರೈಸ್ ಹೇಳ್ಬಿಟ್ಟು ಎಂಡ್ ಮಾಡ್ಬಿಡೋಣ. ಅವಳು ಒಂದ್ಸತಿ ಅಳಕ್ ಸ್ಟಾರ್ಟ್ ಮಾಡಿದ್ರ ಮೇಲೆ ನಿಲ್ಸೋದೇ ಇಲ್ಲ. ಪ್ರೈಸ್ ಬಂದು 248 ರೂಪಾಯಿ, 248 ರುಪೀಸ್ಗೆ ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ಕಾಲೇಜ್ಗೆ ಹೋಗೋ ಹುಡುಗಿರು ಯಾರಾದ್ರೂ ಇದ್ದೀರಾ ಅಂತ ತಗೊಳ್ಳಿ. ಅಂಡ್ ಇದು ನನಗೆ ಸ್ವಲ್ಪ ಲೂಸ್ ಆಗ್ತಾ ಇದೆ, ಲಾರ್ಜ್ ಇದೆ, ಇದು ಲೂಸ್ ಆಗ್ತಾ ಇದೆ ನೋಡಿ. ಬಟ್ ಇದನ್ನ ನಾನು ಮೀಡಿಯಮಿಗೆ ತಗೋಬೇಕು ಅನ್ಕೊಂತೀನಿ. ಅಂಡ್ ಇದ್ರಲ್ಲಂತೂ ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ಸ್ ಇದೆ, ಗ್ರೀನ್ ಇದೆ, ವೈಟ್ ಇದೆ, ಅಂಡ್ ರೆಡ್ ಇದೆ, ಓಕೆನಾ? ಅಂಡ್ ಕನಕಾಂಬರ ಕಲರ್ ಇದೆ, ಎಲ್ಲ ಇದೆ. ಸೊ ಹೋಪ್ ಇವತ್ತಿನ ವಿಡಿಯೋ ಎಲ್ಲ ಇಷ್ಟ ಆಯ್ತು ನಿಮ್ಗೆ ಕಲೆಕ್ಷನ್ಸ್ ಅನ್ಕೊಂಡಿದೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಪರ್ಟಿಕ್ಯುಲರ್ ಆಗಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇನ್ನು ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅಂತಾನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅದೇ ರೀತಿ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಪಾಪು ತುಂಬಾ ಅಳ್ತಾ ಇದೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.